ಇಂದು Bharat versus Pakistan high voltage ಪಂದ್ಯ ಇದೆ. ಮೈಸೂರಿನಲ್ಲಿ ಟೀಮ್ ಇಂಡಿಯಾಗೆ ಶುಭ ಹಾರೈಸಿದ್ದಾರೆ, ಜೈಕಾರ ಕೂಗಿದ್ದಾರೆ. ಅಭಿಷೇಕ್ ಶರ್ಮಾ, ಬೂಮ್ರಾ ದಾಳಿಗೆ ಪಾಕ್ ಉಡಿಸಾಗುತ್ತೆ ಅನ್ನುವಂಥ ವಿಶ್ವಾಸ, ಭಾರತ ಗೆದ್ದೆ ಗೆಲ್ಲುತ್ತೆ ಅಂತ ಅಭಿಮಾನಿಗಳು ಹಾರೈಸಿದ್ದಾರೆ. ನೋಡಿ, ನಮ್ಮ ರಾಜ್ಯದಲ್ಲೂ ಕೂಡ ಸಾಕಷ್ಟು ಕ್ರಿಕೆಟ್ ಫೀವರ್ ಅಂತೂ ಇದ್ದೇ ಇರುತ್ತೆ. ಇವತ್ತಂತೂ ಕೇಳಲೇಬಾರ್ದು. ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಅಷ್ಟೇ ನಿರೀಕ್ಷೆ ಇಟ್ಕೊಂಡು ನೋಡ್ತಾ ಇರ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಕ್ರಿಕೆಟ್ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ ಮತ್ತು ತಮ್ಮ ಫೇವ್ರೇಟ್ ಭಾರತ ತಂಡ ಗೆಲ್ಲುವ ಫೇವ್ರೇಟ್ ಆಗಿದೆ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಕ್ರಿಕೆಟ್ ಅಭಿಮಾನಿಗಳ ಜೊತೆಗೆ ಒಂದು ಚಿಟ್ಚಾಟ್ ಮಾಡಿದರೆ ನೋಡೋಣ.
India Pakistan high voltage match ಇರ್ತಕ್ಕಂಥದ್ದು. ಹೀಗಾಗಿ ಮೈಸೂರಿನ ಕ್ರಿಕೆಟ್ ಪ್ರೇಮಿಗಳು ಕೂಡ ಆ ಒಂದು ಹೈ ವೋಲ್ಟೇಜ್ ಮ್ಯಾಚನ್ನು ಕಣ್ತುಂಬಿಕೊಳ್ಳಿಕ್ಕೆ ಕಾತರರಾಗಿದ್ದಾರೆ. ಜೊತೆಗೆ ಇಂಡಿಯಾ ಈ ಬಾರಿ 100% ಗೆದ್ದೇ ಗೆಲ್ಲುತ್ತೆ. ಇವತ್ತು ಮಹಾಶಿವರಾತ್ರಿ ಇದೆ, ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳಿಗೆ ಶಿವನ ಶಕ್ತಿ ಬಂದಿದೆ, ಹೀಗಾಗಿ ನಾವು ಗೆದ್ದೇ ಗೆಲ್ತೇವೆ ಅನ್ನೋ ಒಂದು ಉತ್ಸಾಹದಲ್ಲಿದ್ದಾರೆ. ಈಗ ನಾನು ಒಟ್ಟಿಗಿರುವಂತಹ ಕ್ರೀಡಾಭಿಮಾನಿಗಳನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಇವತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ಮ್ಯಾಚ್ ಹೆಂಗೆ ಹೆಂಗೆ ಹುರುಪು ತುಂಬಿದೆ ತಮ್ಮ?
ಸರ್, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಸಲ ಶಿವನೂ ಕಾಪಾಡ್ತಾನೆ. ಈ ಸಲ ಮ್ಯಾಚು ನಾವೇ ಕನ್ಫರ್ಮ್ ವಿನ್ ಆಗೋದು, ಕಪ್ಪು ಗೆಲ್ಲೋದು ನಾವೇ.
ಯಾರು ನಿಮ್ಮ ಫೇವ್ರೆಟ್ ಪ್ಲೇಯರ್? ಯಾರು
ಸರ್, ನಮ್ಮ ಬಾಸ್ ವಿರಾಟ್ ಕೊಹ್ಲಿ. ಅವ್ರ ಗರಡಿಲಿ ಆಡ್ತಾ ಇರೋದು ಈಗ ಎಲ್ಲ ಹುಡುಗರು ಕೊಡ್ತಾ ಇದ್ರೆ ಶಾರ್ಟ್ ಈಗ ಕೇಳಿಸ್ಕೊತಾ ಇರಬೇಕು ಪಾಕಿಸ್ತಾನದವ್ರು. ಈಗಲೇ ಫುಲ್ ಜೋಶಲ್ಲಿ ಇದೀವಿ ಸರ್.
ಓಕೆ, ನೀವು ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ವಿರಾಟ್ ಕೊಹ್ಲಿ ಸರ್.
ವಿರಾಟ್ ಕೊಹ್ಲಿ. ಇವತ್ತು ಆಡ್ತೀಯಾರ ಅವರು?
ಇವತ್ತು ಆಡ್ತಾ ಇಲ್ಲ ಸರ್.
ಮತ್ತೆ
ಅವ್ರ ಗರಡಿಲಿ ಅವ್ರು ಬೆಳೆಸಿದಂಥ ಹುಡುಗರುಗಳು ಆಡ್ತಾ ಇದ್ದಾರೆ.
ಗೆದ್ದೇ ಗೆಲ್ತಾರೆ ಅಂತ ನಂಬಿಕೆ ಇದೆ.
ಗೆದ್ದೇ ಗೆಲ್ತಾರೆ ಸರ್.
ಗೆದ್ದೇ ಗೆಲ್ತಾರೆ. ಇವತ್ತಿನ ಮ್ಯಾಚು ಭಾಳ ಅಂದರೆ ಜನರಿಗೊಂಥರ ಇವತ್ತಿನ ಮ್ಯಾಚ್ ಅಂದರೆ ಬೇರೆ ಟೀಮ್ ಆದರೆ ಬೇರೆ ಥರ, ಬಟ್ ಇಂಡಿಯಾ ಪಾಕಿಸ್ತಾನ ಅಂದರೆ ಒಂಥರ ಇರುತ್ತೆ. ಅದು ಬೇರೆ ಥರದ ಒಂದು ಉತ್ಸಾಹನೇ ಬೇರೆ, ಕಾತರತೆ ಬೇರೆ, ಆ ಥರದ್ದು ಹೇಳೋದಾದ್ರೆ
ಅದನ್ನು ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಬಟ್ ನಾವು ಹುಟ್ಟಾಗಿಂದ ಇಂಡಿಯಾ ಪಾಕಿಸ್ತಾನ ಅಂತಂದರೆ ಒಂದು ಇಂಡಿಯಾ ಅಂತ country, Karnataka state, India Pakistan match, ನಾವು ಹೆಂಗೆ ಇದ್ದರೂ ಇಂಡಿಯಾನೇ ಗೆಲ್ಲೋದು. ಜೈ ಇಂಡಿಯಾ.
ಯಾರು ಯಾವ ಪ್ಲೇಯರ್ ಮೇಲೆ ತಮ್ಗೆ ವಿಶ್ವಾಸ ಜಾಸ್ತಿ?
ಅಭಿಷೇಕು, ಸ್ಕೈ, ಹಾರ್ದಿಕ್ ಪಾಂಡ್ಯ, ಬೌಲಿಂಗು ವರುಣ್ ಚಕ್ರವರ್ತಿ.
ನೀವು ಇಲ್ಲಿ ಕ್ರಿಕೆಟ್ ಆಡ್ತಾ ಇರ್ತೀರಿ, ಈ ಥರ ಆಡಿದ್ರೆ ನಾವು ಗೆಲ್ಲಕ್ಕೆ ಈಸಿ ಆಗುತ್ತೆ ಅಂತ ನೀವು ಅನ್ಕೊಳ್ಳೋದಾದ್ರೆ
ಅಂದರೆ ಇವಾಗ T20 ಅಂತ ಬಂದಮೇಲೆ ಚೇಸಿಂಗ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ಇಂಡಿಯನ್ ಟೀಮಲ್ಲಿ
ನಡೀತಾ ಇರೋದು ಕೊಲಂಬೋಲ್ಲಲ್ವಾ, ಸ್ಪಿನ್ ಪಿಚ್ಗೆ ಒಳ್ಳೆ ಇದೆ. ಬಾಲ್ ಚೇಸಿಂಗ್ ತಗೊಂಡ್ರೆ ಇಂಡಿಯಾ ಗೆಲ್ಬೋದು, ಈ ಚಾನ್ಸ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇದೆ. ನಿಮ್ಗೇನು ಅನ್ಸುತ್ತೆ ಇಂಡಿಯನ್ ಮ್ಯಾಚ್ ಬಗ್ಗೆ?
100% ವಿನ್ ಆಗ್ತಾರೆ. ನಮ್ಮ ಫೇವ್ರೇಟ್ ಪ್ಲೇಯರ್ ರೋಹಿತ್ ಶರ್ಮಾ. ಆ್ಯಕ್ಚುಲಿ ಅವರೆಲ್ಲ ಹಿಟ್ ಮ್ಯಾನ್, ಅವರೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಈಗ 100% ಅಭಿಷೇಕ್ ಶರ್ಮಾ ಬಂದಿರೋ ಓಪನಿಂಗು, ಅವ್ರು ಆಡ್ಕೊಟ್ರೆ ಇಂಡಿಯಾ ವಿನ್ ಆಗ್ತಾರೆ ಅಂತ ನಮ್ಮ ಭರವಸೆ.
ಜಾಸ್ತಿ ಇರುವಂಥದ್ದು ಈ ಇಂಡಿಯಾ ಪಾಕಿಸ್ತಾನ ಅಂದ್ರೆ ಒಂಥರ ಮ್ಯಾಚ್, ಅದು ಒಂಥರ ಸಂಭ್ರಮ, ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸದಲ್ಲಿದ್ದೀರಿ. ಏನ್ ಅನ್ಸುತ್ತೆ ಈ ಮ್ಯಾಚ್ ಬಗ್ಗೆ ಹೇಳೋದಾದ್ರೆ?
ಸರ್, ಏನಿಲ್ಲ, ಎಲ್ಲ ಇಡೀ ಆಲ್ ಓವರ್ ವರ್ಲ್ಡೇ ಈ ಮ್ಯಾಚ್ ನೋಡೋಕೆ ರೆಡಿ ಆಗಿದೆ ಸರ್. ಸಂಜೆ 7 ಗಂಟೆಗೆ ಇಂಡಿಯಾ ಪಾಕಿಸ್ತಾನ ಮೇನ್ ಫೋಕಸ್. ಜನ ವರ್ಲ್ಡ್ ಕಪ್ ಯಾರು ಇಷ್ಟಪಡಲ್ಲ. ಮೇನ್ ಈ ಎರಡು ಮ್ಯಾಚ್ಗೆ ಇಂಡಿಯಾ ಪಾಕಿಸ್ತಾನ ಮೇಲೆ ರದ್ದಾಗಿದೆ ಅಂತ ಅವ್ರು ಪ್ರೆಸಿಡೆಂಟ್ ಅನೌನ್ಸ್ ಮಾಡಿದ್ದ. ಅವ್ನು ಯಾವ ಅನೌನ್ಸ್ಮೆಂಟ್ ಮಾಡ್ತಿರ್ಗ ಆಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದಾಗ ಫುಲ್ ಎಲ್ಲ ರೋಚಕದಿಂದ ಜನ ಕಾಯ್ತಿದ್ದಾರೆ. ಸೊ ಇಂಡಿಯಾ ಪಾಕಿಸ್ತಾನ ಫುಲ್ ವೇಟ್ ಮಾಡ್ತಿದ್ದಾರೆ ಜನ. ಆ 7 ಬೆಳಿಗ್ಗೆ ಯಾಕೆ ಸಂಜೆ 7 ಗಂಟೆ ಆಗುತ್ತೆ ಅನ್ನೋದು ಜನ ಎಲ್ಲ ನಿರೀಕ್ಷೆ ಮಾಡ್ತಿದ್ದಾರೆ. ಅಭಿಷೇಕ್ ಶರ್ಮಾ ಪವರ್ ಪ್ಲೇ ಚೆನ್ನಾಗಿ ಆಡಿದ್ರೆ ಆಲ್ಮೋಸ್ಟ್ ಮ್ಯಾಚ್ ನಮ್ಗೆ ಒಂದು ಸೈಡ್ ಆಗ್ಬಿಡುತ್ತೆ ಸರ್.
ಒಂದ್ ಸೈಡ್ ಬೌಲರ್ಸ್ಗಳ ಮೇಲೆ ಇದಾಗೋದಾದ್ರೆ ಯಾವ ಬೌಲರ್ಸ್ ತುಂಬಾ?
ಸರ್, ಮೇನು ಬುಮ್ರಾ ಮತ್ತು ವರುಣ್ ಚಕ್ರವರ್ತಿ ಸರ್. ಅವರಿಬ್ಬರ ಮೇಲೆ ಸ್ಪಿನ್ನು ವರುಣ್ ಚಕ್ರವರ್ತಿ ಚೆನ್ನಾಗಿ ಮಾಡಿದ್ರೆ, ಬುಮ್ರಾ ಪವರ್ ಪ್ಲೇಲಿ ಆಡಿಸ್ತಾರೆ 6 ಓವರಲ್ಲಿ ಒಂದು 3 ವಿಕೆಟ್ ಎತ್ಕೊಂಡ್ರೆ ಆರಾಮಾಗಿ ಇಂಡಿಯಾ ವಿನ್ ಆಗುತ್ತೆ ಸರ್. ಏನು ಅದ್ರ ಬಗ್ಗೆ ಡೌಟೇ ಇಲ್ಲ. ಚಕ್ದೆ ಇಂಡಿಯಾ, India win.
India ಯಾವ ಥರ ಅಂದ್ರೆ ಇಷ್ಟು ವರ್ಷಗಳ ಮ್ಯಾಚ್ ನೋಡಿರೋದಕ್ಕೂ ಇವತ್ತು ನೋಡ್ತಾ ಇರೋದಕ್ಕೂ ಏನ್ ಅನ್ಸುತ್ತೆ?
ಸರ್, ಯಾವಾಗಲೂ ನಮ್ಮದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಯಾವಾಗಲೇ ಆದ್ರೂ ಕ್ರೇಜ್ ಅಂತೂ ತಪ್ಪಲ್ಲ. ಅದರಲ್ಲೂ ನಮ್ಮ ಮೈಸೂರಲ್ಲಂತೂ ಕ್ರೇಜ್ ಅನ್ನೋದ್ರು ಅಪ್ಪನೇ ಮೈಸೂರು. ಅದರಲ್ಲಿ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ನಾನಂತೂ ವೆಯ್ಟ್ ಮಾಡ್ತಾ ಇರೋದು ಹಾರ್ದಿಕ್ ಪಾಂಡ್ಯನ್ ಬ್ಯಾಟಿಂಗ್ ಅಷ್ಟೇ. Thank you.
ಇದು ಮೈಸೂರಿನ ಕ್ರೀಡಾಭಿಮಾನಿಗಳ ಮಾತುಗಳು. ಮುಖ್ಯವಾಗಿ ಇವತ್ತಿನ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಏನಿದೆ, ಆ ಒಂದು ಮ್ಯಾಚ್ ನೋಡ್ತಕ್ಕಂಥದ್ದೇ ಬಹಳ ಖುಷಿಯ ವಿಚಾರ. ಜೊತೆಗೆ ಇವತ್ತು ಶಿವರಾತ್ರಿ ಆಗಿದೆ. ಜೊತೆಗೆ ಪಾಕಿಸ್ತಾನ್ ವಿರುದ್ಧ ಅಂತ ಹೇಳಿದ್ರೆ ನಾವು ಇಂಡಿಯನ್ಸ್ ಗೆದ್ದೇ ಗೆಲ್ತೀವಿ. ಹಾಗಾಗಿ ನಮ್ಮ ಪ್ಲೇಯರ್ಸ್ಗಳು ಕೂಡ ಉತ್ತಮವಾದಂತಹ ಫಾರ್ಮಲ್ಲಿ ಇದ್ದಾರೆ, ನಾವು ಗೆದ್ದೇ ಗೆಲ್ತೇವೆ ಅನ್ನೋ ಒಂದು ವಿಶ್ವಾಸದಲ್ಲಿ ಮೈಸೂರಿನ ಕ್ರೀಡಾಭಿಮಾನಿಗಳು ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.